ಕರ್ನಾಟಕದ ಕಿರುಪರಿಚಯ. ಕರ್ನಾಟಕ ಮೊಟ್ಟ ಮೊದಲಿಗೆ ಕರ್ನಾಟಕದ ಹೆಸರು ಉಲ್ಲೇಖಿತವಾಗಿರುವುದು ಎಲ್ಲಿ ಅಂದ್ರೆ ಮಹಾಭಾರತದ ಭೀಷ್ಮ ಪರ್ವದಲ್ಲಿ. ಮಹಾಭಾರತ ಎನ್ನುವುದು ಯುದ್ಧ ನಡೀತಲ್ಲ, ಅದು ಎಲ್ಲಿ ನಡೀತು ಅಂದ್ರೆ ಹರಿಯಾಣದ ಕುರುಕ್ಷೇತ್ರ. ಎಷ್ಟು ದಿನಗಳ ಕಾಲ ಯುದ್ಧ ನಡೀತು ಹರಿಯಾಣದಲ್ಲಿ ಅಂದ್ರೆ 18 ದಿನಗಳ ಕಾಲ ಕುರುಕ್ಷೇತ್ರದಲ್ಲಿ ಮಹಾಭಾರತ ಯುದ್ಧ ಕೌರವರು ಮತ್ತು ಪಾಂಡವರಿಗೆ ನಡೀತು. ಹಾಗಾದರೆ ಕೌರವರ 101 ಜನ ಸಹೋದರರಲ್ಲಿ ಒಬ್ಬಳೇ ಸಹೋದರಿಯಾಗಿದ್ದಳು, ಅವಳ ಹೆಸರು ಕೇಳಿರ್ತಾರೆ ದುಶ್ಶಲೆ ಅಂಥೇಳಿ. ಅದು ಏನಂದ್ರೆ PSI question ಕೇಳಿದ್ದು. ಹರಿಯಾಣದ ಕುರುಕ್ಷೇತ್ರದಲ್ಲಿ ಕ್ರಿಸ್ತಪೂರ್ವ 3102ರಲ್ಲಿ ಮಹಾಭಾರತದ ಕುರುಕ್ಷೇತ್ರ ಯುದ್ಧ ನಡೆದದ. 3102, ಈ ಡೇಟ್ ಬಹಳ ಇಂಪಾರ್ಟೆಂಟ್. 3102 ಕ್ರಿಸ್ತಪೂರ್ವ ಅಂಥೇಳಿ. ಹಾಗಾದರೆ ಹಿಂದೂ ಧರ್ಮದಲ್ಲಿ 4 ಯುಗಗಳನ್ನು ಕೇಳಿರ್ತಾರೆ. UPSCಗೆ ಅವುಗಳನ್ನು ಕಾಲಾನುಕ್ರಮದಲ್ಲಿ ಹೇಳಿರಿ ಅಂತೇಳಿ ಕೇಳಿದರು. ಆ 4 ಯುಗಗಳು ಯಾವ್ಯಾವು ಅಂದ್ರೆ, ಒಂದು ಕ್ರೇತಾಯುಗ, ಎರಡನೆಯದು ತ್ರೇತಾಯುಗ, ಮೂರನೆಯದ್ದು ಏನದಂದ್ರೆ ದ್ವಾಪರ ಯುಗ, ಈಗಿರೋದೇ ಯಾವುದು ಅಂದ್ರೆ ಕಲಿಯುಗ. ಹಾಗಾದರೆ ಕ್ರೇತಾಯುಗಕ್ಕೆ ಇನ್ನೊಂದು ಹೆಸರು ಸತ್ಯಯುಗ ಅಂತೇಳಿ ಕರೀತಾರೆ. ಇವು ಎರಡೂ ಕನ್ಫ್ಯೂಷನ್ ಮಾಡ್ತವೆ, ಯಾವುದು ಮೊದಲ ಯಾವುದು ಆಮ್ಯಾಗ ಅಂದ್ರೆ KT ಚಹಾ ಅಂತೇಳಿ ಮಾಡ್ತಾರಲ್ಲ, ಕದು ಅಂದಂಗೆ. ಕೆ ಮೊದಲು ಬರಬೇಕು, ಟಿ ಆಮ್ಯಾಗ ಬರಬೇಕು, KT ಅಂತೇಳಿ ಅಂತೀವಿ ನಾವು. ಕ್ರೇತಾಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ. ದ್ವಾಪರ ಯುಗ ಎಂದು ಮುಗೀತು 3102 ಕ್ರಿಸ್ತ ಪೂರ್ವ. ಹಾಗಾದರೆ ಅದೇ ಮಹಾಭಾರತ ಎಷ್ಟು ದಿನಗಳ ಕಾಲ ಯುದ್ಧ ನಡೆದಿದೆ? 18 ದಿನಗಳ ಕಾಲ. ಎಲ್ಲಿ ನಡೆದದ ಅಂತ ಕೇಳಿದ್ರು ಅಂದ್ರೆ ಹರಿಯಾಣದ ಕುರುಕ್ಷೇತ್ರದಲ್ಲಿ ನಡೆದಿದೆ. ಈ ಹರಿಯಾಣದ ಕುರುಕ್ಷೇತ್ರದಲ್ಲಿ ನಡೆದಿರುವ 18 ದಿನಗಳ ಯುದ್ಧವನ್ನು 18 ಪರ್ವಗಳಾಗಿ ಬರೆಯಲಾಗಿದೆ. ಅದನ್ನು ಸಂಸ್ಕೃತದಲ್ಲಿ ಬರೆದವನು ಉತ್ತರ ಪ್ರದೇಶದ ವೇದವ್ಯಾಸ ಮುನಿ. ವೇದವ್ಯಾಸ ಮುನಿ, ಇದು ನಮಗೆ ಗೊತ್ತಿರಬೇಕು, ಸಂಸ್ಕೃತದಲ್ಲಿ ಬರೆದಾರ. ಅದೇ 18 ಪರ್ವಗಳಲ್ಲಿ ಭೀಷ್ಮ ಪರ್ವ ಅಂತೇಳಿ ಏನದಲ್ಲ, ಅದರೊಳಗೆ ಕರ್ನಾಟಕದ ಬಗ್ಗೆ ಮೊಟ್ಟ ಮೊದಲಿಗೆ ಉಲ್ಲೇಖಿತವಾಗಿದೆ. ಹಾಗಾದರೆ ಕರ್ನಾಟಕ ಎಂದರೆ ಮಹಾಭಾರತದಲ್ಲಿ ಉಲ್ಲೇಖಿತವಾದಂತೆ ಉನ್ನತಕ ಅಂಥೇಳಿ ಆ ವರ್ಡ್ ಯೂಸ್ ಆಗ್ಯದ, ಅಂದರೆ ಎತ್ತರದ ಭೂಮಿ ಎಂದರ್ಥ. ಇನ್ನು ಕರ್ನಾಟಕದ ಭೌಗೋಳಿಕ ವಿಸ್ತೀರ್ಣ ಎಷ್ಟು? ಎರಡು ಸಲ ಸ್ಪಷ್ಟವಾಗಿ 191 191 ಬರ್ಕೋಬೇಕು ಮೊದಲ. 191 191, ಇದು ತಪ್ಪಾಗಲ್ಲ ರೀ, ಇದೇ ಕರೆಕ್ಟ್ ಆಗ್ತದ.
ಭಾರತ ಎಷ್ಟನೇ ದೊಡ್ಡದಾದ ರಾಜ್ಯವಾಗಿದೆ ಅಂದರೆ ಏಳನೆಯ ದೊಡ್ಡದಾದ ರಾಜ್ಯವಾಗಿದೆ. ಈಗ ಕರ್ನಾಟಕದ ಭೌಗೋಳಿಕ ವಿಸ್ತೀರ್ಣ ತಾನೇ ಸಿಗ್ತದೆ. ಕರ್ನಾಟಕದ ಭೌಗೋಳಿಕ ವಿಸ್ತೀರ್ಣ 1,91,791 ಚದುರು ಕಿಲೋಮೀಟರ್ ಆಗಿದೆ. ಎಷ್ಟದ ರೀ? 1,91,791. ಬಟ್ ಕನ್ಫ್ಯೂಷನ್ ಆಗ್ತದೆ ಅಂತೇಳಿ 191 191 ಎರಡು ಸಲ ಬರ್ಕೊಂಡು ಭಾರತ ಏಳನೆಯ ದೊಡ್ಡದಾದ ರಾಜ್ಯವಾಗಿದೆ, ಆ ಒಂದಿದ್ದುದಕ್ಕೆ ತಿದ್ದಿ ಏಳು ಮಾಡಿಬಿಡೋದು. ಇದು ಏನದಂದ್ರೆ ನಮ್ಮದು ವಿಸ್ತೀರ್ಣ ಸಿಕ್ತು. ಇದು ಎದರಾಗದ ಚದುರು ಕಿಲೋಮೀಟರ್ದಾಗ ಹೇಳಲಾಯಿತು. ಬಟ್ ಇತ್ತೀಚೆಗೆ ಏನದ ಸ್ಪರ್ಧಾತ್ಮಕ ಪರೀಕ್ಷೆ ಸಿವಿಲ್ PSIದಾಗ ಕರ್ನಾಟಕದ ವಿಸ್ತೀರ್ಣ ಇನ್ ಮೈಲ್ಸ್ದಾಗ ಕೇಳಿದ್ದ, ಚದುರು ಮೈಲ್ದಾಗ. ಅವಾಗ ನಾವು ಚದುರು ಮೈಲ್ದಾಗ ಇದನ್ನು ಕನ್ವರ್ಟ್ ಮಾಡಬೇಕು ಅಂದಕ್ರೆ 74,051 ಚದುರು ಮೈಲ್ ಆಗಿದೆ. ಇದು ನೆನಪಿರಲಿ ತಮಗೆ, ಚದುರು ಮೈಲು ಆಗಿದೆ, ಭಾಳ ಸ್ಪಷ್ಟವಾಗಿ ಗೊತ್ತಿರಬೇಕು. ಕರ್ನಾಟಕದ ವಿಸ್ತೀರ್ಣ ಮೈಲ್ದಾಗ ಕೇಳಿದ್ರಂದ್ರೆ 74,051 ಚದುರು ಮೈಲ. ಕರ್ನಾಟಕ ಎನ್ನುವುದು ಭಾರತದ ಒಟ್ಟು ರಾಜ್ಯಗಳಲ್ಲಿ ಎಷ್ಟನೇ ಸ್ಥಾನದೊಳಗದ ವಿಸ್ತೀರ್ಣದಾಗ ಅಂದ್ರೆ 6th largest state ಅಂತೇಳಿ ಹೇಳಬೇಕು. ಆರನೆಯ ದೊಡ್ಡದಾದ ರಾಜ್ಯ ಯಾವುದು ಅಂದ್ರೆ ಕರ್ನಾಟಕ. ಒಟ್ಟು ದೇಶದ ಭೌಗೋಳಿಕ ವಿಸ್ತೀರ್ಣದೊಳಗೆ ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣದಲ್ಲಿ ಕರ್ನಾಟಕದ ಪಾಲು ಎಷ್ಟು ಅಂದ್ರೆ 5.83%. 5.83%. ಅವು ನೆನಪಿಡಿಯೋತ್ತಿಗೆ ಮೈಂಡಿಗೆ ಟ್ರಬಲ್ ಮಾಡಬಾರ್ದು ಯಾವಾಗಲೂ ಅಂಕಿ ಸಂಖ್ಯೆಗಳನ್ನ. ಭೂಮಿ ಸೂರ್ಯನದಿಂದ ಎಷ್ಟನೇ ದೂರದಲ್ಲಿ ಇದ್ದಾನೆ? ಮೂರನೆಯ ಸ್ಥಾನದಲ್ಲಿ ಇದ್ದಾನೆ. ಫಸ್ಟ್ ಬುಧ, ಆಮ್ಯಾಗ ಏನಂದ್ರೆ ಬುಧ ಅಂದ್ರೆ ಅಲ್ಲಿಂದ ಕೌಂಟ್ ಮಾಡೋದು, ಬುಧ ಶುಕ್ರ ಭೂಮಿ ಅಂದಂಗೆ. ಭೂಮಿ ಗಾತ್ರದಲ್ಲಿ ಎಷ್ಟನೇ ದೊಡ್ಡದಾಗಿದೆ? ಐದನೆಯ ಸ್ಥಾನದಲ್ಲಿ ಇದೆ. ದೊಡ್ಡ ಅಂದ್ರೆ ಇನ್ ಟರ್ಮ್ಸ್ ಆಫ್ the ಏನಂದ್ರೆ ವಾಲ್ಯೂಮ್, ಗಾತ್ರದೊಳಗೆ. ಟೋಟಲ್ ಗ್ರಹಗಳು ಎಷ್ಟದವ? 5 + 3 8. ಸೂರ್ಯನ ಸುತ್ತ ಎಷ್ಟು ಗ್ರಹಗಳು ಎಲಿಪ್ಸಿ ಆಕಾರದಲ್ಲಿ ಸುತ್ತುತ್ತವೆ ಅಂದರೆ 8 ಗ್ರಹಗಳು. ಭೂಮಿ ಸೂರ್ಯನದಿಂದ ಎಷ್ಟು? ಮೂರನೆಯ ಸ್ಥಾನ. ಗಾತ್ರದಲ್ಲಿ ಎಷ್ಟು? 5 + 5 + 3 8. ಇದು ನೆನಪಿರಲಿ ನಮಗೆ. 5.83% ಇದು ಸ್ಪಷ್ಟತೆ. ಇನ್ನು ಕರ್ನಾಟಕದಲ್ಲಿ ಕರಾವಳಿ ತೀರದ ಒಟ್ಟು ಉದ್ದ ಇಲ್ಲದ ನೋಡಿ, ಇದೆಲ್ಲ ಕರ್ನಾಟಕದ ಕರಾವಳಿ ತೀರ. ಹಾಗಾದರೆ ಕರ್ನಾಟಕದ ಕರಾವಳಿ ತೀರದ ಉದ್ದವನ್ನು ಅಪ್ರಾಕ್ಸಿಮೇಟ್ಲಿ ಎಷ್ಟರೇ ಅದ ಅಂತ ಕೇಳಿದ್ರೆ 320 ಕಿಲೋಮೀಟರ್, 320. ಕೆಲವೊಂದು ಪುಸ್ತಕದ 324 ಅಂತೇಳಿ ತೋರಿಸಿರ್ತಾರೆ. ಅಪ್ರಾಕ್ಸಿಮೇಟ್ಲಿ ಗೊತ್ತಿರಬೇಕು. ಕರ್ನಾಟಕದಲ್ಲಿ ಕೋಸ್ಟಲ್ ಏರಿಯಾ ಎಷ್ಟದ ಅಂದ್ರೆ 320 ಕಿಲೋಮೀಟರ್. ಕರಾವಳಿ ತೀರ ಹೊಂದಿರುವ ಜಿಲ್ಲೆಗಳು ಒಂದು ಉತ್ತರ ಕನ್ನಡ, 2 ಉಡುಪಿ, ಮೂರನೇದು ದಕ್ಷಿಣ ಕನ್ನಡ.
ಈ ಮೂರು Uttara Kannada, Udupi, Dakshina Kannada. Police constable exam ಕೇಳಿದ್ರು, ಈ ಕೆಳಗಿನ ಯಾವ ಜಿಲ್ಲೆಯು ಕರಾವಳಿ ತೀರ ಹೊಂದಿಲ್ಲ? ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ. ಅದಕ್ಕೆ ನೆನಪಿಡಿಯುವತ್ತಿಗೆ ಈ ಮ್ಯಾಪ್ ನೋಡಬೇಕು ಮ್ಯಾಕ್ಸಿಮಮ್. ಉ ಕನ್ನಡ, ಉ the Kannada ಅಂದ್ರೆ ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ, ಇವು ಎರಡು. ಇಲ್ಲೊಂದು ಸ್ವಲ್ಪ ಅಬ್ಸರ್ವೇಷನ್ ಮಾಡಿ. ಈ ಉಡುಪಿ ಮತ್ತು ದಕ್ಷಿಣ ಕನ್ನಡ ಎರಡು ಒರಿಜಿನಲ್ ಒಂದೇ ಇದ್ದು ಡಿವೈಡ್ ಆಗ್ಯಾವ 1997 ಆಗಸ್ಟ್ 15ಕ್ಕೆ. ಅವಾಗ JH Patel ಮುಖ್ಯಮಂತ್ರಿ ಇದ್ದರು. ಹಾಗಾಗಿ ಏನದಂದ್ರೆ ಉಡುಪಿ ಯಾವಾಗ ಸಪ್ರೇಟ್ ಜಿಲ್ಲಾ ಆಗ್ಯದ ಅಂತ ಕೇಳಿದ್ದು ಎಕ್ಸಾಮ್ದಾಗ 1997 ಆಗಸ್ಟ್ 15ಕ್ಕೆ ಆಯಿತು. ಹಾಗಾದರೆ ಈ ಉಡುಪಿ ಉತ್ತರ ಕನ್ನಡ ಎರಡೂ ಕೂಡಿದ್ದಕ್ಕೆ ಏನಂತೀವಿ ಅಂದ್ರೆ ನಾವು ತುಳುನಾಡು ಅಂತೇಳಿ ಕರಿತೀವಿ ನಾವು, ತುಳುನಾಡು. ಈ ತುಳುನಾಡಿನ ಪ್ರದೇಶದೊಳಗನೆ ಭೂತರಾಧನೆ ಎನ್ನುವ ಆಚರಣೆ ನಡೀತದೆ. ಹಾಗಾದರೆ ಭೂತರಾಧನೆ ಎನ್ನುವುದು ತುಳುನಾಡಿನ ಪ್ರಮುಖ ಆಚರಣೆ ಆಗಿದೆ ಅಥವಾ ಅದೊಂದು ಪ್ರಮುಖ ಸಾಂಸ್ಕೃತಿಕ ಆಚರಣೆ. ಹಾಗಾದರೆ ತುಳುನಾಡು ಎಂದರೆ ಏನನ್ನು ಒಳಗೊಂಡಿವೆ? ಉಡುಪಿ, ದಕ್ಷಿಣ ಕನ್ನಡ ಪ್ಲಸ್ ಕೇರಳದ ಕಾಸರಗೋಡನ್ನು ಇದರಾಗೆ ಬರ್ತದೆ ತುಳುನಾಡದಾಗ. ಅಂದ್ರೆ ಅಲ್ಲಿ ಪ್ರಮುಖವಾಗಿ ತುಳು ಎನ್ನುವ ಭಾಷೆ ಮಾತನಾಡುತ್ತಾರೆ. ಇದು ಕಾನ್ಸೆಪ್ಟ್ ನಮಗ. ಎರಡನೆಯದು ದಕ್ಷಿಣ ಕನ್ನಡ ಜಿಲ್ಲಾದೊಳಗೆ ಎಂಥ ವಿಶೇಷತೆ ಅದಂದ್ರೆ ಸ್ತ್ರೀ ಪ್ರಧಾನ ಕುಟುಂಬ ವ್ಯವಸ್ಥೆ ಕಂಡುಬರುತ್ತದೆ. ಸ್ತ್ರೀ ಪ್ರಧಾನ ಕುಟುಂಬ ಕೇರಳದೊಳಗನ ಸ್ತ್ರೀ ಪ್ರಧಾನ, ನಮ್ಮ ಕರ್ನಾಟಕದ ಉಳಿದ ಜಿಲ್ಲಾದೊಳಗೆ ಪುರುಷ ಪ್ರಧಾನ ಕುಟುಂಬ ವ್ಯವಸ್ಥೆ ಅದ. ಆದರೆ ಕೇರಳ ರಾಜ್ಯ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯೊಳಗೆ ಸ್ತ್ರೀ ಪ್ರಧಾನ ಕುಟುಂಬ ವ್ಯವಸ್ಥೆ ಕಂಡುಬರುತ್ತದೆ. ಈ ತುಳುನಾಡಿನ ಪ್ರಮುಖ ಹಬ್ಬ ಯಾವುದು, ಸಾರಿ ನೃತ್ಯ ಯಾವುದು ಅಂದ್ರೆ ಯಕ್ಷಗಾನ. ಯಕ್ಷಗಾನ ಎನ್ನುವುದು ಈ ಪ್ರದೇಶದಲ್ಲಿ ಅಂದರೆ ಕರ್ನಾಟಕದ ಕರಾವಳಿ ತೀರದ ಭಾಗದಲ್ಲಿ ಹೆಚ್ಚು ಪ್ರಚಲಿತವಾಗಿದೆ. ಅದಕ್ಕೆ ಕ್ವಶನೇ ಕೇಳ್ತಾರೆ, ಕರ್ನಾಟಕದ ಕರಾವಳಿ ತೀರದಲ್ಲಿ ಪ್ರಮುಖವಾದಂಥ ನೃತ್ಯ ಯಾವುದು ಅಂದರೆ ಯಕ್ಷಗಾನ. ಈ ಯಕ್ಷಗಾನ ಎನ್ನುವುದು ಯಾವ ಪ್ರದೇಶದಲ್ಲಿ ಹೆಸರುವಾಸಿಯಾಗಿದೆ ಅಂದರೆ ತುಳುನಾಡಿನಲ್ಲಿ ಆಗಿದೆ. ಕರ್ನಾಟಕದಲ್ಲಿ ಕರಾವಳಿ ತೀರದಲ್ಲಿ ಇದು 320 ಕಿಲೋಮೀಟರ್. ಇದಕ್ಕೇನರೇ ಕರೀತಾರೆ ಹೆಸರಾತ ಕೇಳ್ತಾರೆ, ಕೆನರಾ ಎಂದು ಕರೆಯುತ್ತಾರೆ. ಇದು ಉತ್ತರ ಕೆನರಾ ಆಗಿತ್ತು, ಇದು ದಕ್ಷಿಣ ಕೆನರಾ ಅಂತೇಳಿ ಆಗಿತ್ತು ಹಳೆಯ ಹೆಸರು. ಉತ್ತರ ಕನ್ನಡಕ ಉತ್ತರ ಕೆನರಾ ಅಂತಿದ್ರು, ದಕ್ಷಿಣ ಕನ್ನಡಕ ದಕ್ಷಿಣ ಕೆನರಾ ಅಂತಿದ್ರು. ಅಂದ್ರೆ ಇಲ್ಲಿ ನಮ್ಗೆ ಕ್ಲಿಯರ್ ಆಯ್ತು ಇಷ್ಟೊತ್ತನ. ತುಳುನಾಡು ಎಂದರೆ ಉಡುಪಿ, ದಕ್ಷಿಣ ಕನ್ನಡ. ಹಾಗಾದರೆ ತುಳುನಾಡಿನಲ್ಲಿ ಪ್ರಮುಖವಾದ ನೃತ್ಯ ಯಾವುದು? ಯಕ್ಷಗಾನ. ಅದು ಕರ್ನಾಟಕದ ಕರಾವಳಿ ತೀರದಲ್ಲಿ ಹೆಚ್ಚು ಪ್ರಚಲಿತವಾಗಿದೆ.
ಏನೋ ಒಂದು ವಿಶೇಷ ಏನಂದ್ರೆ ಕರ್ನಾಟಕದ ಕರಾವಳಿಗೆ ಏನೆಂದು ಹೆಸರಿಸಲಾಗಿದೆ? ಕೆನರಾ. ಉತ್ತರ ಕೆನರಾ ಅಂದ್ರೆ ಉತ್ತರ ಕನ್ನಡ, ದಕ್ಷಿಣ ಕೆನರಾ ಅಂದ್ರೆ ದಕ್ಷಿಣ ಕನ್ನಡ. ದಕ್ಷಿಣ ಕನ್ನಡದಿಂದ ಡಿವೈಡ್ ಆಗಿನೇ ಉಡುಪಿ ಆಗ್ಯದ. ಈ ದಕ್ಷಿಣ ಕನ್ನಡಕ್ಕೆ ಬ್ಯಾಂಕುಗಳ ತೊಟ್ಟಿಲು ಅಂತ ಹೇಳಿ ಕರೀತಾರ. ಅಂದ್ರೆ ಅಲ್ಲಿ ಪ್ರಮುಖವಾದ ರಾಷ್ಟ್ರೀಕೃತ ಕರ್ನಾಟಕದ ಬ್ಯಾಂಕುಗಳು ಜನಿಸ್ಯಾವ. ಹಾಗಾಗಿ ಏನಂದ್ರೆ ದಕ್ಷಿಣ ಕನ್ನಡಕ್ಕೆ ಏನನ್ಬೇಕು ಅಂದ್ರೆ ಬ್ಯಾಂಕುಗಳ ತೊಟ್ಟಿಲು ಅಂತೇಳಿ ಕರಿತೀವಿ. ಇದು ಭೌಗೋಳಿಕ ಲಕ್ಷಣಗಳಲ್ಲಿ. ಇನ್ನು ಕರ್ನಾಟಕ ಅಕ್ಷಾಂಶಿಕವಾಗಿ ರೇಖಾಂಶಿಕವಾಗಿ ಎಷ್ಟೆಷ್ಟದವ ಅಂತ ಎಕ್ಸಾಮ್ದಾಗ ಕೇಳ್ತಾನ ರೀ. ಈಗ ಇಲ್ಲಿದಿಂದ ತೊಗೊಂಡೇವಂದ್ರೆ ಇದಕ್ಕೆ ಅಕ್ಷಾಂಶಿಕವಾಗಿ ಅಂತೀವಿ ನಾವು. ಏನನ್ಬೇಕ್ರಿ ಇದಕ್ಕೆ? ಅಕ್ಷಾಂಶಿಕವಾಗಿ ಈ ಭಾಗವನ್ನು ಇಲ್ಲಿದಿಂದ ಎಲ್ಲಿ ತನಕ ತಗೋಬೇಕು ಅಂದ್ರೆ ಇದು ಲಾಸ್ಟ್. ಈಗ ಸ್ವಲ್ಪ ಅಬ್ಸರ್ವೇಷನ್ ಮಾಡಿ. ಅತ್ಯಂತ ದಕ್ಷಿಣಕ್ಕೆ ಇರುವ ಜಿಲ್ಲೆ ಯಾವುದು? ಚಾಮರಾಜನಗರ. ಅತ್ಯಂತ ಉತ್ತರಕ್ಕೆ ಇರುವ ಜಿಲ್ಲೆ ಬೀದರ್. ಬೀದರ್ದೊಳಗೆ ತಾಲೂಕ ಯಾವುದು? ಔರಾದ್. ಚಾಮರಾಜನಗರದಾಗ ತಾಲೂಕ ಯಾವುದು? ಚಾಮರಾಜನಗರ ಹೇಳ್ಬೇಕು, ಅದರದೇ ತಾಲೂಕ, ಅದೇ ಹೆಸರಿನಿಂದ ಅದೇ ಸದರ್ನ್ ಮೋಸ್ಟ್. ಹಾಗಾದರೆ ಏನದಂದ್ರೆ ಇಲ್ಲಿ ಉತ್ತರಕ್ಕೆ ಇರುವ ಅಕ್ಷಾಂಶ ಮತ್ತು ದಕ್ಷಿಣಕ್ಕೆ ಇರುವ ಅಕ್ಷಾಂಶ ಎಷ್ಟೆಷ್ಟು ಅದಾವ ಅಂದ್ರೆ 1135, 1135 ಡಿಗ್ರಿ ಉ ಅ. ಇದು ನೆನಪಿರಲಿ ನಮಗೆ. 1135 ಡಿಗ್ರಿ ಉತ್ತರ ಅಕ್ಷಾಂಶ. ಹಾಗಾದರೆ ಕರ್ನಾಟಕದಲ್ಲಿ ಅತ್ಯಂತ ದಕ್ಷಿಣಕ್ಕೆ ಇರುವ ಜಿಲ್ಲಾ ಕೇಂದ್ರ ಯಾವುದು ಅಂತ ಕೇಳ್ತಾರ? ಚಾಮರಾಜನಗರ. ಇದು ಬಹಳ ಕರೆಕ್ಟಾಗಿ ಗೊತ್ತಿರಬೇಕು. ಚಾಮರಾಜನಗರ ಎನ್ನುವುದು ಕರ್ನಾಟಕದಲ್ಲಿ ಅತ್ಯಂತ ದಕ್ಷಿಣಕ್ಕೆ ಇರುವ ಜಿಲ್ಲಾ ಕೇಂದ್ರನೂ ಹೌದು, ತಾಲೂಕನೂ ಹೌದು. ಇನ್ನು ಕರ್ನಾಟಕದಲ್ಲಿ ಉತ್ತರಕ್ಕೆ ಇರುವಂಥ ಉತ್ತರಕ್ಕೆ ಇರುವ ಅಕ್ಷಾಂಶ ಎಷ್ಟರೇ ಅದ ಅಂತ ಕೇಳ್ತಾರ. ಇದನ್ನು 1830 ಅಂತೇಳಿ ಹೇಳ್ಬೇಕು ನಾವು. 1830 ಉ ಅ, ಉ ಅ ಉತ್ತರ ಅಕ್ಷಾಂಶ. ಇದು 1135 ಅದ, ಅದು 1830 ಅದ. ಇಲ್ಲಿದಿಂದ ಇಲ್ಲಿಗೆ ಟೋಟಲ್ ಎಷ್ಟು ಕಿಲೋಮೀಟ್ರ್ ಉದ್ದ ಆಗ್ತದ ಇದು ತೋಳ ನಾವು. ಹಾಗಾದರೆ 750 ಕಿಲೋಮೀಟರ್. ದಕ್ಷಿಣೋತ್ತರವಾಗಿ ಕರ್ನಾಟಕ ಎಷ್ಟು ಉದ್ದವಾಗಿದೆ? 750 ಕಿಲೋಮೀಟರ್. ಅತ್ಯಂತ ಉತ್ತರಕ್ಕೆ ಇರುವ ಜಿಲ್ಲಾ ಕೇಂದ್ರ ಯಾವುದು? ಬೀದರ್. ಬೀದರ್ದಾಗ ಯಾವದ್ರಿ? ಔರಾದ್. ಇದು ತಗೋಬೇಕು. ಟೋಟಲ್ ಎಷ್ಟು? 750 ಕಿಲೋಮೀಟರ್. ಇದು ನೆನಪಿರಬೇಕು. ಅಂದ್ರೆ ನಮ್ಗೆ ಅಕ್ಷಾಂಶಿಕವಾಗಿ ನೆನಪಿಡಿಯೋದು ಹೆಂಗೆ ನೆನಪಿಡಿಬೇಕು ಅಂದ್ರೆ 1135 ಉ ಅ. ಹಾಗಾದರೆ 1830 ಉ ಅ. ಇದು ನೆನಪಿರಲಿ ನಮಗೆ. ಇಲ್ಲಿ ಏನಂದ್ರೆ ಸ್ವಲ್ಪ ಅಬ್ಸರ್ವೇಷನ್ ಅದ. ರೇಖಾಂಶಿಕವಾಗಿ ತೊಳನು ಅತ್ಯಂತ ಪಶ್ಚಿಮಕ್ಕೆ ಇರುವ ಜಿಲ್ಲಾ ಕೇಂದ್ರ ಉತ್ತರ ಕನ್ನಡ, ಅತ್ಯಂತ ಪೂರ್ವಕ್ಕೆ ಇರುವುದು ಕೋಲಾರ.
ಕೋಲಾರದೊಳಗೆ ಯಾವುದು? ಮುಳಬಾಗಿಲ ತಾಲೂಕ. ಉತ್ತರ ಕನ್ನಡದಾಗ ಕಾರವಾರ. ಹಾಗಾಗಿ ಏನಂದ್ರೆ ಪಶ್ಚಿಮಕ್ಕೆ ಇರುವ ಜಿಲ್ಲಾ ಕೇಂದ್ರ ಯಾವುದು ಅಂತ ಕೇಳಿದ್ರಂದ್ರೆ ಕಾರವಾರ ಅಂತ ಹೇಳಿ ಬರೀಬೇಕು. ಈ ಕಾರವಾರ. ಅತ್ಯಂತ ಪೂರ್ವಕ್ಕೆ ಯಾವುದಂದ್ರೆ ಕೋಲಾರ ಜಿಲ್ಲೆಯ ಮುಳಬಾಗಿಲು. ಮುಳಬಾಗಿಲು. ಇಲ್ಲಿ ಈ ರೇಖಾಂಶಿಕವಾಗಿ ಎಷ್ಟೆಷ್ಟು ರೇಖಾಂಶಗಳನ್ನು ಹೊಂದಿದೆ ಕರ್ನಾಟಕ ಅಂತ ಕೇಳ್ತಾರೆ. 7405. ಇದು ಸ್ವಲ್ಪ ನಮ್ಮ ನೆನಪಿಟ್ಕೊಳ್ಳೋಣ. 7400 ಅಂದರೆ 74 ಡಿಗ್ರಿ 05, 74 ಡಿಗ್ರಿ 05, ಇದು ಏನಂದ್ರೆ ಡಿಗ್ರಿ 05 ಪೂರ್ವ ರೇಖಾಂಶ ಅಂತ ಹೇಳ್ಕೊಳ್ಳೋಣ. 74 ಡಿಗ್ರಿ 05 ಪೂರ್ವ ರೇಖಾಂಶ. ಅದನ್ನೇ ಇಲ್ಲಿ ಸ್ಪಷ್ಟವಾಗಿ ಬರೆದಿರ್ತೀನಿ. 74 ಡಿಗ್ರಿ 05 ಪೂರ್ವ ರೇಖಾಂಶ. ಇದು ಕರೆಕ್ಟ್ ಗೊತ್ತಿರಬೇಕು. ಹಾಗಾದರೆ ಇಲ್ಲಿ ಅತ್ಯಂತ ಪಶ್ಚಿಮಕ್ಕೆ ಇರುವ ಜಿಲ್ಲಾ ಕೇಂದ್ರ ಕಾರವಾರ. ಉತ್ತರ ಕನ್ನಡ ಜಿಲ್ಲಾದ ಜಿಲ್ಲಾ ಕೇಂದ್ರನೇ ಕಾರವಾರ. ಅಲ್ಲಿ ಉತ್ತರ ಕನ್ನಡ ಅಂತ ಹೇಳಿ ಎಲ್ಲಿ ಊರ ಇಲ್ಲ ರೀ, ಅದರ ಜಿಲ್ಲಾ ಕೇಂದ್ರ ಕಾರವಾರ ಅದ. ಕಾರವಾರ ಅಂತ ಹೇಳಿನೇ ಕರಿತೀವಿ ನಾವು. ಕಾಮನ್ಲಿ ಕರೆಯೋದು ಉತ್ತರ ಕನ್ನಡ ಇದ್ರೂ ಅಲ್ಲಿ ಯಾವುದೂ ಊರ ಉತ್ತರ ಕನ್ನಡ ಅಂತೇಳಿ ಸಿಗೋದಿಲ್ಲ, ಜಿಲ್ಲಾ ಕೇಂದ್ರಕ್ಕೆ ತಗೋಬೇಕು. ಕೋಲಾರ ಜಿಲ್ಲೆಯ ಮುಳಬಾಗಿಲು ಅತ್ಯಂತ ಪೂರ್ವಕ್ಕೆ ಇರುವಂತಹ ಪ್ರದೇಶವಾಗಿದೆ. ಹಾಗಾದರೆ ಕರ್ನಾಟಕದ ಅತ್ಯಂತ ಪೂರ್ವಕ್ಕೆ ಇರುವ ಪ್ರದೇಶ 78840 ಅಂದರೆ 7840 ಡಿಗ್ರಿ, ಅಂದರೆ 78 ಡಿಗ್ರಿ 40 ನಿಮಿಷ ಪೂರ್ವ ರೇಖಾಂಶ ಇದು ತೊಳೋಣ. ಹಾಗಾದರೆ 78 ಇಲ್ಲಿ ಬರೆದಿರ್ತೀನಿ ನೋಡಿ, 78040. ಇವಕ್ಕೆ ನೆನಪು ಹಿಡಿಯೋದು ಹೆಂಗ ಅನ್ನೋದು ಹೇಳಿರ್ತೀನಿ, ಒಂದು ಸಣ್ಣ ವಿಚಾರ ಅದು. ಇಲ್ಲಿಂದ ಇಲ್ಲಿಗೆ ಹೋಗಲ್ಕ ಎಷ್ಟು ಕಿಲೋಮೀಟ್ರ್ ಆಗ್ತದ ಇಲ್ಲಿ ನೋಡಿ. ಹಿಂಗೆ ಎಷ್ಟಾಯಿತು? 750. ಪಶ್ಚಿಮದಿಂದ ಪೂರ್ವಕ್ಕೆ ಈ ಕಡೆ ತೊಗೊಂಡ್ರೆ 400 ಕಿಲೋಮೀಟರ್, 400 ಕಿಲೋಮೀಟರ್. ಇದು ನಮಗೆ ಕರೆಕ್ಟ್ ಗೊತ್ತಿರಬೇಕು. ಇಷ್ಟು ಏನದಂದ್ರೆ ಈ ಕರ್ನಾಟಕದ ಭೌಗೋಳಿಕ ಮಾಹಿತಿ. ದೊಡ್ಡದಾದ ಜಿಲ್ಲೆ ಬೆಳಗಾವಿ, ಚಿಕ್ಕದಾದ ಜಿಲ್ಲೆ ಯಾವುದು? ಬೆಂಗಳೂರು ನಗರ. ಇಲ್ಲಿ ನಾವು ನೆನಪಿಡಬೇಕಾಗಿದ್ದು ಅಕ್ಷಾಂಶ ಮತ್ತು ರೇಖಾಂಶಗಳು. ಕರ್ನಾಟಕ ಭೌಗೋಳಿಕವಾಗಿ ಅಕ್ಷಾಂಶಿಕವಾಗಿ ತೊಳೋಣ. ಫಸ್ಟ್ ಹೆಂಗೆ ನೆನಪಿಟ್ಕೋಬೇಕು ನೋಡ್ರಿ. 11 ಡಿಗ್ರಿ 35 ನಿಮಿಷದಿಂದ ಎಲ್ಲಿ ತನಕ ಅದ? 18 ಡಿಗ್ರಿ 30 ನಿಮಿಷ. ಹಾಗಾದರೆ ರೇಖಾಂಶಿಕವಾಗಿ ಎಷ್ಟದ? ರೇಖಾಂಶಿಕವಾಗಿ 74 ಡಿಗ್ರಿ 05 ನಿಮಿಷ. ಇದು ನೆನಪಿಟ್ಕೋಬೇಕು. ಹಾಗಾದರೆ ಏನದಂದ್ರೆ ಎಲ್ಲಿ ತನಕ ಅಂದ್ರೆ 7840, ಇಷ್ಟದ ನೋಡಿ. ಇಲ್ಲಿ ಸ್ವಲ್ಪ ಅಬ್ಸರ್ವೇಷನ್ ಮಾಡೋಣ, ಇದಕ್ಕೆ ಎರಡಕ್ಕೆ ಏನೇನು ವ್ಯತ್ಯಾಸಗಳು ಅದಾವ ಅನ್ನೋದಕ್ಕೆ ನಾವು ಕಾನ್ಸೆಪ್ಟ್ ಹೇಳೋದು ಬರೀ. ಹಾಗಾದರೆ ಇಲ್ಲಿ 11:35 ಅನ್ನೋದದ, ಇದು 18:30 ಡಿಗ್ರಿ. ಇದನ್ನು ಭಾಳ ಕರೆಕ್ಟಾಗಿ ಏನದಂದ್ರೆ ನಮಗೆ ಅಕ್ಷಾಂಶಿಕವಾಗಿ ಗೊತ್ತಿರಬೇಕು. ಇಲ್ಲಿ 74ರಿಂದ 78, ಇಲ್ಲಿ ಎರಡಕ್ಕೆ ವ್ಯತ್ಯಾಸಗಳು ಏನದಾವ ಅಂದ್ರೆ ಇಲ್ಲಿ 30 ಅದ, ಇಲ್ಲಿ 40 ಅದ ನೋಡ್ರಿ. ಹಾಗಾದರೆ ಇಲ್ಲಿ 35 ಅದ, ಇಲ್ಲಿ ಏನಾಗ್ಯದ ಅಂದ್ರೆ ಈ 40ರದಾಗ 5 ಮೈನಸ್ ಮಾಡಿದ್ರೆ ಇದೇ 35 ಸಿಗ್ತದೆ ನೋಡ್ರಿ. ಕನ್ಫ್ಯೂಷನ್ ಬೇಡ ಭಾಳಷ್ಟು. ಇದೇ ನೋಡಿ, ಈ 45ದಾಗ 5 ಮೈನಸ್ ಮಾಡಿದ್ರೆ ಇಲ್ಲಿ 35 ಸಿಗ್ತದೆ, ಇಲ್ಲಿ 30 10 ಕೂಡಿಸಿದ್ರೆ 40 ಸಿಗ್ತದೆ. ಇಷ್ಟೇ ಇದರ ಸಣ್ಣದು ಮಿನಿಮಮ್ ಅರಿ ಎಷ್ಟು ಇವೇ ಸ್ವಲ್ಪ ಕನ್ಫ್ಯೂಷನ್ ಮಾಡ್ತಿರ್ತಾವೆ. 30ಕ್ಕೆ 10 ಕೂಡಿಸಿದ್ರೆ 40, ಇದು ರೇಖಾಂಶ ಸಿಗ್ತದೆ. ಈ 5 ಎನ್ನುವುದು ಈ 40ರದ ಮೈನಸ್ ಮಾಡಿದ್ರೆ ಈ 35 ಸಿಗ್ತದೆ. ಸ್ವಲ್ಪ ಇದನ್ನು ಅಬ್ಸರ್ವೇಷನ್ ಮಾಡ್ಬೇಕು ತಾವು. ಇದು ಕೇವಲ ರೇಖಾಂಶಿಕ ಅಕ್ಷಾಂಶಿಕವಾಗಿ ಆಯಿತು. ಇನ್ನು ಸ್ವಲ್ಪ ಅಬ್ಸರ್ವೇಷನ್ ಮಾಡೋಣ, ಯಾವ ಜಿಲ್ಲಾ ಎದಕ್ಕೆ ವಿಶೇಷತೆ ಅದ ಇಲ್ಲಿ ನೋಡಿ. ಬೀದರ್ ನಗರ ಎದಕ್ಕೆ ಫೇಮಸ್ ಅದಂದ್ರೆ ಇದಕ್ಕೆ ಒರಿಜಿನಲ್ ಹೆಸರು ವಿಧುರ ನಗರ ಎಂದು ಕರೆಯುತ್ತಿದ್ದರು. ವಿಧುರ ನಗರ ಆ ರೀತಿ ಕರೀತಾ ಇದ್ರು. ಹಾಗಾಗಿ ಅಂದ್ರೆ ವಿಧುರ ನಗರ ಎಂದು ಯಾವುದಕ್ಕೆ ಕರೆಯಲಾಗುತ್ತಿತ್ತು ಪ್ರಾಚೀನ ಕಾಲದಲ್ಲಿ ಅಂದ್ರೆ ಬೀದರ್. ಇನ್ನು ಏನಂದ್ರೆ ಗುಲ್ಬರ್ಗ, ಇದಕ್ಕೆ ಅಪ್ಸನಾಬಾದ್ ಅಂತೇಳಿ ಕರೀತಿದ್ರು ಮೊದಲು ಒರಿಜಿನಲ್ ಹೆಸರು ಅಪ್ಸನಾಬಾದ್. ಮತ್ತು ಗುಲಾಬಿ ನಗರ. ಬಿಜಾಪುರ್ ವಿಜಯಪುರ ಅದೇ ವರ್ಡ್ ಅಂತಿದ್ರು. ಬೆಳಗಾವಿ ವೇಣುಗ್ರಾಮ, PSI question. ಬೆಳಗಾವಿಯ ಹಳೆಯ ಹೆಸರು ಏನು ಅಂದರೆ ವೇಣುಗ್ರಾಮ, ಇದು ಗೊತ್ತಿರ್ಬೇಕು ನಮಗೆ. ಇವಕ್ಕೆ ಯಾವ್ಯಾವಕ್ಕೆ ಮತ್ತು ಏನಾರ ಹೆಸರುಗಳು ಚೇಂಜ್ ಆಗಿದ್ದು ಅಂದ್ರೆ ತಂದಂಗ ಇವು ನಮಗೆ ಎಷ್ಟು. ಕೊಡಗು ಅನ್ನುವುದು ಏನಂತಿದ್ರು ಅಂದ್ರೆ ಕೂರ್ಗ್ ಅಂತ ಹೇಳಿ ಕರಿತಿದ್ರು ಬ್ರಿಟಿಷರ ಕಾಲದಲ್ಲಿ, ಕೂರ್ಗ್. ಮೈಸೂರದ ಹಳೆಯ ಹೆಸರು ಮಹಿಷಪುರ ಎಂದಾಗಿತ್ತು, ಮಹಿಷಪುರ. ಎನ್ ಇವು ಏನಂದ್ರೆ ಬೇಸಿಕ್ ಇಷ್ಟೆಲ್ಲ ಏನಂದ್ರೆ ನಮಗೆ ಐಡಿಯಾ ಇರಬೇಕು. ಇನ್ನು ಮತ್ತೆ ಜಿಲ್ಲಾವಾರು ವಿಶೇಷತೆಗಳು ಏನೇನದಾವ. ಬೀದರ್ ಜಿಲ್ಲೆಯಲ್ಲಿ ಒಂದೇ ಒಂದು ಏನಂದ್ರೆ ಜಲಾಶಯ ಫೇಮಸ್. ಬೀದರ್ ಜಿಲ್ಲಾದೊಳಗಿರುವ ಜಲಾಶಯದ ಹೆಸರು ಏನು ಅಂದ್ರೆ ಕಾರಂಜ ಜಲಾಶಯ. ಕಾರಂಜ ಜಲಾಶಯ ಎಲ್ಲಿದೆ? ಬೀದರ್. ಹಾಗಾದರೆ ಪಶು ಸಂಗೋಪನಾ ವಿಶ್ವವಿದ್ಯಾಲಯ ಎಲ್ಲಿದಂದ್ರೂ ಬೀದರ್, ಪಶು ಸಂಗೋಪನಾ ಯೂನಿವರ್ಸಿಟಿ. ಇನ್ನು ಕಲಬುರಗಿದೊಳಗ ಸೆಂಟ್ರಲ್ ಯೂನಿವರ್ಸಿಟಿ ಅದು.
ಸೆಂಟ್ರಲ್ ಯೂನಿವರ್ಸಿಟಿ ಅದ. ಇದು ಕರೆಕ್ಟ್ ಗೊತ್ತಿರ್ಬೇಕು ಕಲಬುರಗಿದಾಗ. ಏನೋ ಒಂದು ಕಲಬುರಗಿದೊಳಗೆ ಹೈಕೋರ್ಟಿನ ಪೀಠ ಅದ. ಕಲಬುರಗಿದೊಳಗೆ ESI ಆಸ್ಪತ್ರೆ ಅದ. ಕಲಬುರಗಿದೊಳಗೆ ಕಾಗಿಣಿ ನದಿಗೆ ಬೆಣ್ಣಿತೊರ ಜಲಾಶಯ ಕಟ್ಟಲಾಗಿದೆ. ಬೆಣ್ಣೆತೊರ ಜಲಾಶಯದ ಕಟ್ಟ್ಯಾರ ಅಂತ ಕೇಳ್ತಾರ. ಇದು ಏನದಂದ್ರೆ ಬೆಣ್ಣೆತೊರ ಜಲಾಶಯ ಇರುವುದು ಕಾಗಿಣಿ ನದಿ ದಡದಲ್ಲಿ. ಇದು ಗೊತ್ತಿರ್ಬೇಕು. ರಾಷ್ಟ್ರಕೂಟರ ರಾಜಧಾನಿ ಮಾನ್ಯಖೇಡ ಅಥವಾ ಮಳಖೇಡ ಇರುವುದನ್ನು ಕಲಬುರಗಿನೇ. ನೆಕ್ಸ್ಟ್ ಬರೋದು ಬಿಜಾಪುರ. ಈ ಬಿಜಾಪುರ ಎನ್ನುವುದು ಎದಕ್ಕೆ ಫೇಮಸ್ ಅಂದ್ರೆ ಸೈಕ್ಲಿಂಗ್ ಕ್ರೀಡಾಪಟುಗಳಿಗೆ ಪ್ರಸಿದ್ಧಿಯಾಗಿದೆ. ಸೈಕ್ಲಿಂಗ್ ಅಂತೇಳಿ ಕರೀತಾರೆ ಅದಕ್ಕೆ, ಸೈಕ್ಲಿಂಗ್ ಕ್ಯಾಪಿಟಲ್ ಆಫ್ ಕರ್ನಾಟಕ ಅಂತೇಳಿ. ಎರಡನೇದು ದ್ರಾಕ್ಷಿ ಉತ್ಪಾದನೆಗೆ ಪ್ರಸಿದ್ಧಿ. ನಿಂಬೆ ಹಣ್ಣಿನ ಪಾರ್ಕ್ ಇರುವುದು ವಿಜಯಪುರ ಇಂಡಿ ಅಂತೇಳಿ ಹೇಳ್ತೇವೆ ನಾವು. ಹಾಗಾಗಿ ಬಿಜಾಪುರ ಜೋಳದ ಉತ್ಪಾದನೆಗೂ ಪ್ರಸಿದ್ಧಿ ಅದ. ಜಗತ್ ಪ್ರಸಿದ್ಧ ಏನಂದ್ರೆ ಗೋಲ್ ಗುಂಬಜ್ ಅದ. ಆ ಗೋಲ್ ಗುಂಬಜ್ ಮೊಹಮ್ಮದ್ ಆದಿಲ್ ಶಾಹಿ ಕಟ್ಸಿದ್ದು. ಏನೋ ಒಂದು ಏನಂದ್ರೆ ಈ ದಕ್ಷಿಣ ಭಾರತದ ತಾಜ್ ಮಹಲ್ ಅಂತೇಳಿ ಇಬ್ರಾಹಿಂ ರೋಜಾ ಅದ ಬಿಜಾಪುರದಾಗ. ಇಬ್ರಾಹಿಂ ರೋಜಾದ ಮ್ಯಾಗ ಒಂದು ವರ್ಡ್ ಬರ್ದಾರ. ಯಾರು ಕಟ್ಸ್ಯಾರ ಮೊದಲ? ಆ ಇಬ್ರಾಹಿಂ ರೋಜಾದ ಮೇಲೆ ಬರೆದಿರುವ ವರ್ಡ್ ಏನಂದ್ರೆ ಅದಕ್ಕೆ ದಕ್ಷಿಣ ಭಾರತದ ತಾಜ್ ಮಹಲ್ ಅಂತೀವಲ್ಲ, ನಾನು ಕಟ್ಟುತ್ತಾ ಕಟ್ಟುತ್ತಾ ಭೂಮಿಯಿಂದ ಎತ್ತರಕ್ಕೆ ಹೋದಂತೆ ಆ ಸ್ವರ್ಗವೇ ನನ್ನನ್ನು ಕಂಡು ನಾಚುವಂತೆ ನನಗೆ ಭಾಸವಾಗುತ್ತಿದೆ ಅಂತೇಳಿ ಆ ಕಟ್ಟಡ ನಮಗೆ ಹೇಳ್ತದ. ನಾನು ಕಟ್ಟುತ್ತಾ ಕಟ್ಟುತ್ತಾ ಮೇಲಕ್ಕೆ ಹೋಗುತ್ತಿದ್ದಂತೆ ಆ ಸ್ವರ್ಗವೇ ನನ್ನನ್ನು ಕಂಡು ನಾಚುವಂತೆ ಭಾಸವಾಗುತ್ತಿದೆ. ಅದು ಎಲ್ಲದಂದ್ರೆ ಇಬ್ರಾಹಿಂ ರೋಜಾ ಬಿಜಾಪುರದೊಳಗದ. ಎರಡನೇ ಇಬ್ರಾಹಿಂ ಆದಿಲ್ ಆ ಇಬ್ರಾಹಿಂ ಆದಿಲ್ ಶಾಹಿ ಅನ್ನೋರು ಕಟ್ಟ್ಯಾರ. ಬಾಗಲಕೋಟ್. ನೆಕ್ಸ್ಟ್ ಬೆಳಗಾವಿ. ಕರ್ನಾಟಕದ ಸಕ್ಕರೆಯ ಜಿಲ್ಲೆ ಯಾವುದು? ಬೆಳಗಾವಿ. ದೊಡ್ಡದಾದ ಜಿಲ್ಲೆ ಬೆಳಗಾವಿ. ಧಾರವಾಡ ಇದು ಎಲ್ಲ ಶಿಕ್ಷಣಕ್ಕೆ ಪ್ರಸಿದ್ಧಿಯಾದಂಥ ನಗರ. ಉತ್ತರ ಕನ್ನಡ ಜಲಪಾತಗಳ ಜಿಲ್ಲೆ ಅಂತೀವಿ ನಾವು. ಉತ್ತರ ಕನ್ನಡಕ್ಕೆ ಏನನ್ಬೇಕು? ಜಲಪಾತಗಳ ಜಿಲ್ಲೆ. ಕರ್ನಾಟಕದೊಳಗೆ ಅತಿ ಹೆಚ್ಚು ಅರಣ್ಯ ಪ್ರದೇಶ ಇರುವುದು ಉತ್ತರ ಕನ್ನಡದಾಗೆ ಅದ. ಕರ್ನಾಟಕದಲ್ಲಿ ಕಡಿಮೆ ಅರಣ್ಯ ಪ್ರದೇಶ ಇರುವುದು ಬಿಜಾಪುರದೊಳಗದ. ನೆಕ್ಸ್ಟ್ ಶಿವಮೊಗ್ಗಕ್ಕ ಏನಂತಾರೆ ಅಂದ್ರೆ ಮಲೆನಾಡಿನ ಹೆಬ್ಬಾಗಿಲು ಅಂತಾರೆ. ಶಿವಮೊಗ್ಗ ಯಾವ ನದಿಯ ದಡದಲ್ಲಿ ಇದೆ? ತುಂಗಾ ನದಿಯ ದಡದಲ್ಲಿ ಇದೆ. ಅದು PSI question. Shivamogga ಇರುವುದು ತುಂಗಾ ನದಿಯ ದಡದಲ್ಲಿ. ಇನ್ನು ಉಡುಪಿ, ಸಂತ ಮೇರಿ ದ್ವೀಪಗಳು ಎಲ್ಲಿವೆ? ಉಡುಪಿ PSI question. ಸಂತ ಮೇರಿ ದ್ವೀಪ ಇರುವುದು ಉಡುಪಿ. ಇದು ಕರೆಕ್ಟ್ ಗೊತ್ತಿರಬೇಕು. ಉಡುಪಿಯಲ್ಲಿ ಅಷ್ಟಮಠಗಳನ್ನು ಸ್ಥಾಪಿಸಿದವರು ಯಾರು ಅಂತ ಕೇಳ್ತಾರ.
ಉಡುಪಿಯ ಪಾಜಕದಲ್ಲಿ ಜನಿಸಿದವರು ಯಾರಂದ್ರೆ ಮಧ್ವಾಚಾರ್ಯರು. ಹಾಗಾಗಿ ಆ ಮಧ್ವಾಚಾರ್ಯರು ಏನಂದ್ರೆ ಉಡುಪಿಯೊಳಗೆ ಅಷ್ಟಮಠಗಳನ್ನು ಸ್ಥಾಪನೆ ಮಾಡ್ಯಾರ. ಉಡುಪಿಯಲ್ಲಿ ಏನಂದ್ರೆ ಮಧ್ವಾಚಾರ್ಯರು ಅಷ್ಟಮಠಗಳನ್ನು ಸ್ಥಾಪನೆ ಮಾಡ್ಯಾರ. ಇಲ್ಲಿ ಮೂರು ಮಹಾನ್ ಸಂತರು ಬರ್ತಾರಲ್ಲ, ಅವ್ರು ಕರೆಕ್ಟ್ ನೆನಪಿಡಿಬೇಕು. ಏನು ಅಂದ್ರೆ ಈ ವರ್ಡ್ ಕರೆಕ್ಟ್ ನೆನಪುಳಿಯಿತು ಅಂದ್ರೆ ಇದರಲ್ಲಿನೇ ಆ ಮೂರು ಮಹಾನ್ ವ್ಯಕ್ತಿಗಳು ಬರ್ತಾರೆ. ರಮೇಶ್ ಅಂಥೇಳಿ ಈ ವರ್ಡ್ ನೆನಪಿಡೀರಿ. ಈ ರ ಅನ್ನುವ ಅಕ್ಷರ ಈ ಕಡೆ ದಂಡಿಗಿಡಾನು. ಹಾಗಾದರೆ ಏನಂದ್ರೆ ಮೇ ಶ ರ ಇಷ್ಟೇ ವರ್ಡ್ ಬರ್ದು ನಾನು. ಇಲ್ಲಿ ಅಕ್ಷರಗಳನ್ನು ಹೆಚ್ಚಿಗೆ ಮಾಡ್ಕೋತಾ ಹೋಗಬೇಕು, ಸಣ್ಣದಿಂದ ದೊಡ್ಡ. ದ್ವೈತ ಅಕ್ಷರ ನೋಡ್ರಿ ಎರಡೇ ಆತವು. ಅದ್ವೈತ ಅಕ್ಷರ ಮೂರಾದು ಇಲ್ಲ ನೋಡಿ, ಅಂದ್ರೆ ಅಕ್ಷರ ಹೆಚ್ಚಿಗೆ ಹಾಕೋತ ಹೋಗ್ತಾವು. ವಿಶಿಷ್ಟ ಅದ್ವೈತ, ವಿಶಿಷ್ಟ ಅದ್ವೈತ. ಹಾಗಾದರೆ ಇಲ್ಲಿ ಯಾರು ಯಾವುದನ್ನು ಸ್ಥಾಪನೆ ಮಾಡಿದ್ರು ಅನ್ನೋದು ನೋಡ್ರಿ. ಮಧ್ವಾಚಾರ್ಯರು ದ್ವೈತ, ಶಂಕರಾಚಾರ್ಯರು ಅದ್ವೈತ, ರಾಮಾನುಜಾಚಾರ್ಯರು ವಿಶಿಷ್ಟ ಅದ್ವೈತ. ಇನ್ನು ಮಧ್ವಾಚಾರ್ಯರು ಎಲ್ಲಿ ಜನನ? ಕರ್ನಾಟಕದ ಪಾಜಕ, ಉಡುಪಿ ಜಿಲ್ಲೆ. ಶಂಕರಾಚಾರ್ಯರು ಕೇರಳ, ಕಾಲಾಡಿ. ರಾಮಾನುಜಾಚಾರ್ಯರು ಪೆರಂಬೂರ, ತಮಿಳುನಾಡು. ಹಾಗಾದರೆ ದ್ವೈತ ಸಿದ್ಧಾಂತ ಮಧ್ವಾಚಾರ್ಯ, ಅದ್ವೈತ ಶಂಕರಾಚಾರ್ಯ, ವಿಶಿಷ್ಟಾದ್ವೈತ ರಾಮಾನುಜಾಚಾರ್ಯ. ಅಷ್ಟಮಠಗಳ ಸ್ಥಾಪಕ ಯಾರು ಅಂದ್ರೆ ಮಧ್ವಾಚಾರ್ಯರು ಸ್ಥಾಪನೆ ಮಾಡ್ಯಾರ. ನೆಕ್ಸ್ಟ್, ವಾಣಿ ವಿಲಾಸ ಸಾಗರ ಅಥವಾ ಎಲ್ಲ ಮಾರಿ ಕಣಿವೆ ಯೋಜನೆ ಅಂತೇಳಿ ಬರ್ತದೆ. ಅದು ಕರ್ನಾಟಕದ ಹಳೆಯ ಅಥವಾ ಮೊದಲ ಜಲಾಶಯ ಅದು. ಆ ವೇದಾವತಿ ನದಿಗೆ ಕಟ್ಟಲಾಗಿದೆ ಮಾರಿ ಕಣಿವೆ ಅಥವಾ ವಾಣಿ ವಿಲಾಸ ಸಾಗರ. ಎಲ್ಲದ? ಚಿಕ್ಕಮಗಳೂರದೊಳಗದ. ನೆಕ್ಸ್ಟ್, ದಕ್ಷಿಣ ಕನ್ನಡ ಜಿಲ್ಲೆ. ಇಲ್ಲಿ ಏನದಂದ್ರೆ ಸ್ತ್ರೀ ಪ್ರಧಾನ ಕುಟುಂಬ ವ್ಯವಸ್ಥೆ ಇದೆ. ಕೊಡಗು, ಕೂರ್ಗಿ ಎಂದು ಕರ್ನಾಟಕದ ಹಾಕಿಯ ತವರೂರು ಯಾವುದಂದ್ರೆ ಕೊಡಗು. ಇದನ್ನು ನೆನಪಿಟ್ಕೋಬೇಕು ನಾವು. ಮೈಸೂರು ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ, cultural capital of the Karnataka Mysuru. ಅರಮನೆಗಳ ನಗರ ಮೈಸೂರು. ಚಾಮರಾಜನಗರ ಅತ್ಯಂತ ದಕ್ಷಿಣಕ್ಕೆ ಇರುವಂತಹ ತುದಿ ಅದೇ ಅದ ಅಂದಂಗ. ಮಂಡ್ಯ ಕರ್ನಾಟಕದ ಸಕ್ಕರೆಯ ನಾಡು, ಕರ್ನಾಟಕದ ಸಕ್ಕರೆಯ ಜಿಲ್ಲೆ ಬೆಳಗಾವಿ. ಇದು ಸಕ್ಕರೆಯ ನಾಡು, ಇದು ಸಕ್ಕರೆಯ ಜಿಲ್ಲೆ. ಮೈಸೂರು ತಂಬಾಕು ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನ ಹೊಂದಿದೆ ಈ ತಂಬಾಕು. ಹಾಗಾದರೆ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಂಬಾಕಿಗೆ ಪ್ರಸಿದ್ಧಿಯಾಗಿದೆ. ಇದು ಒಂದು ತಾಲೂಕದ ನಿಪ್ಪಾಣಿ ಅಂತೇಳಿ. ಇದು PSI ಕೇಳಿದ್ದ. ಟೋಟಲ್ ತಂಬಾಕು ಉತ್ಪಾದನೆದೊಳಗೆ ಫಸ್ಟ್ ಸ್ಥಾನ ಯಾರಿಗೆ ಕೊಟ್ಟಿದ್ದೀವಿ? ಮೈಸೂರದವರು. ಆದರೆ ತಂಬಾಕಿಗೆ ಹೆಸರುವಾಸಿಯಾದ ಪ್ರದೇಶ ಯಾವುದಂದ್ರೆ ನಿಪ್ಪಾಣಿ, ಬೆಳಗಾವದವಾಗ. ಅದು ಕರೆಕ್ಟ್. ನೆಕ್ಸ್ಟ್, ಇನ್ನು ಇಲ್ಲೇ ಸ್ವಲ್ಪ ಅಬ್ಸರ್ವೇಷನ್. ಹಾಸನ ಈ ಹಾಸನದೊಳಗೆ ಹೇಮಾವತಿ ನದಿಗೆ ಗೋರೂರು ಜಲಾಶಯ ಕಟ್ಟಲಾಗಿದೆ. ಹಾಸನದಲ್ಲಿ ಹೇಮಾವತಿ ನದಿಗೆ ಗೋರೂರು ಜಲಾಶಯ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾಳಿ ನದಿಗೆ ಸೂಪಾ ಅಣೆಕಟ್ಟು ಕಟ್ಟಲಾಗಿದೆ. ಸೂಪಾ ಅಣೆಕಟ್ಟು ಕರ್ನಾಟಕದ ಎತ್ತರದ ಅಣೆಕಟ್ಟು. ಇಲ್ಲಿ ಏನದಂದ್ರೆ ಇದು ಏನಂದ್ರೆ ಕೊಪ್ಪಳ ಮುನಿರಾಬಾದ್ ಯೋಜನೆ ರೂಪಿಸಲಾಗಿದೆ. ತುಂಗಭದ್ರಾ ನದಿಗೆ ಯಾವ ಯೋಜನೆ ಅಂದ್ರೆ ಮುನಿರಾಬಾದ್ ಯೋಜನೆ ಇದೆ. ಎಲ್ಲಿ ನೆಕ್ಸ್ಟ್ ಹಾವೇರಿ ಹತ್ತಿ ಉತ್ಪಾದನೆಗೆ ಪ್ರಸಿದ್ಧಿ. ಹಾವೇರಿ ಏನಂದ್ರೆ ಹೈಯೆಸ್ಟ್ ಏನು ಬೆಳೀತದ ಅಂದ್ರೆ ಹತ್ತಿ ಅಂತ ಹೇಳಬೇಕು. ಹಾಗಾದರೆ ಜೋಳದ ಉತ್ಪಾದನೆ ಹೈಯೆಸ್ಟ್ ಎಲ್ಲಿ? ಬಿಜಾಪುರ. ತೊಗರಿ ಉತ್ಪಾದನೆ ಹೈಯೆಸ್ಟ್ ಎಲ್ಲಿ? ಕಲಬುರಗಿ. ಇವು ಕರೆಕ್ಟಾಗಿ ಗೊತ್ತಿರಬೇಕು. ರಾಯಚೂರು ಎದಕ್ಕೆ ಫೇಮಸ್ ಅದ? ಭತ್ತಕ್ಕೆ ಫೇಮಸ್ ಅದ, ಹೈಯೆಸ್ಟ್ ಭತ್ತ. ಆದ್ರೆ ಕೊಪ್ಪಳ ಜಿಲ್ಲೆಯ ಗಂಗಾವತಿ ಎದಕ್ಕೆ ಫೇಮಸ್ ಅದ ಅಂದ್ರೆ ಇದನ್ನು ಭತ್ತಕ್ಕೆ ಫೇಮಸ್ ಅದ. ಗಂಗಾವತಿಯ ಹತ್ತಿರ ಕಾರಟಗಿ ಅಂತ ಹೇಳದ, ಅಲ್ಲಿ ರೈಸ್ ಪಾರ್ಕ್ ಸ್ಥಾಪನೆ ಮಾಡ್ಯಾರ. ಬಿಜಾಪುರದೊಳಗೆ ಇಂಡಿ ಅದ, ಅಲ್ಲಿ ಏನಂದ್ರೆ ಇಂಡಿ ತಾಲೂಕು, ಅಲ್ಲಿ ನಿಂಬೆ ಪಾರ್ಕ್ ಅದ. ಕಲಬುರಗಿದೊಳಗೆ ಏನಂದ್ರೆ ತೊಗರಿ ಪಾರ್ಕ್ ಅದ. ರಾಣೆಬೆನ್ನೂರು ಹಾವೇರಿದೊಳಗೆ ಏನದಂದ್ರೆ ಮೆಕ್ಕೆಜೋಳ ಪಾರ್ಕ್ ಅದ. ಈ ರೀತಿ ಏನದ ಪಾರ್ಕ್ಗಳ ಸ್ಥಾಪನೆ ಮಾಡ್ಯಾರ. ಇನ್ನು ಈ ಬಳ್ಳಾರಿದೊಳಗೆ ಏನದಂದ್ರೆ ಸಂಡೂರು ಅಂತೇಳಿ ಬರ್ತದೆ. KAS question ಕೇಳಿದರು. ಸಂಡೂರ ಎದಕ್ಕೆ ಫೇಮಸ್ ಅದಂದ್ರೆ ಮ್ಯಾಂಗನೀಸ್ನು ಸಿಗ್ತದ, ಪ್ಲಸ್ ಕಬ್ಬಿಣದ ಅದಿರ್ನೂ ಸಿಗ್ತದೆ. Fe ಎರಡು ನೆನ್ಪಿಟ್ಕೋಬೇಕು. ಮ್ಯಾಂಗನೀಸ್ ಮತ್ತು ಕಬ್ಬಿಣದ ಅದಿರು ಎರಡು ನಿಕ್ಷೇಪಗಳು ಸಿಗ್ತಾವೆ. ಆದರೆ ಚಿಕ್ಕಮಗಳೂರು ಜಿಲ್ಲಾದೊಳಗೆ ಕುದುರೆ ಮುಖ ಅದ, ಅಲ್ಲಿನೂ ಕಬ್ಬಿಣದ ಅದಿರು ಸಿಗ್ತದ. ಕುದುರೆ ಮುಖದೊಳಗೂ ಕಬ್ಬಿಣದ ಅದಿರು ಸಿಗ್ತದ. ಸಂಡೂರದೊಳಗೆ ಕಬ್ಬಿಣದ ಅದಿರು ಸಂಗಟ ಮ್ಯಾಂಗನೀಸ್ ಸಿಗ್ತದ. ನೆಕ್ಸ್ಟ್ ಚಿಕ್ಕಮಗಳೂರದೊಳಗೆ ತಿಪಟೂರು ಅಂತ ಹೇಳಿ ನೆನಪಿಟ್ಕೋಬೇಕು. ಈ ತಿಪಟೂರು ಎನ್ನುವುದು ಎದಕ್ಕೆ ಫೇಮಸ್ ಅದ? ತುಮಕೂರದೊಳಗೆ ತಿಪಟೂರು ಅದಲ್ಲ, ಅದು ಎಳ್ನೀರು ತಯಾರಿಕೆಗೆ. ಅದಕ್ಕೆ ಕರ್ನಾಟಕದ ಕಲ್ಪತರ ನಾಡು ತಿಪಟೂರು ಅಂತೇಳಿ ಕರಿತೇವೆ ನಾವು. ತಿಪಟೂರು ಕರ್ನಾಟಕದ ಕಲ್ಪತರ ನಾಡು. ಚಿತ್ರದುರ್ಗದೊಳಗೆ ಯಾವುದು ಅಂದ್ರೆ ಮಾರಿ ಕಣಿವೆ ಯೋಜನೆ. ಯಾವ ನದಿಗೆ ಅಂದ್ರೆ ಇನ್ನೊಂದು ಹೆಸರು ವಾಣಿ ವಿಲಾಸ ಸಾಗರ, ಅದು ವೇದಾವತಿ ನದಿಗೆ. ಚಿಕ್ಕಮಗಳೂರು ಇದು ಏನಂದ್ರೆ ಕುದುರೆ ಮುಖ ಆಯಿತು. ದಾವಣಗೆರೆಗೆ ಅಂದ್ರೆ ಮ್ಯಾಂಚೆಸ್ಟರ್ ಅಂತೇಳಿ ಕರಿತೇವೆ ನಾವು. ಯಾಕಂದ್ರೆ ಅದು ದಾವಣಗೆರೆದೊಳಗೆ ಹತ್ತಿ ಬಟ್ಟೆಗಳಿಗೆ ಪ್ರಸಿದ್ಧಿ ಆಗಿದೆ. ಬಟ್ ಕರ್ನಾಟಕದ ಮೊದಲ ಹತ್ತಿಯ ಮಿಲ್ ಎಲ್ಲಿ ಸ್ಥಾಪನೆ ಆಗಿದೆ ಅಂದ್ರೆ ಕಲಬುರಗಿ. ಎಲ್ಲಿ ಅಂದರೆ MSK mill, ಅದು ನೆನಪಿರಲಿ. ಇನ್ನು ನೆಕ್ಸ್ಟ್ ರಾಮನಗರ ರೇಷ್ಮೆ ಪ್ರಸಿದ್ಧಿಯಾಗಿದೆ. ರಾಮನಗರ ರೇಷ್ಮೆ ನಾಡು ಅಂತಾರೆ.
ಈ ರಾಮನಗರದಾಗ ಒಂದು ರಾಮದೇವರ ಬೆಟ್ಟ ಅಂತ ಹೇಳಿದ, ಅದು ರಣಹದ್ದುಗಳಿಗೆ ಪ್ರಸಿದ್ಧಿಯಾಗಿದೆ. ಹಾವೇರಿದೊಳಗೆ ಬಂಕಾಪುರ ತಿಳಿದ ನವಿಲುಗಳಿಗೆ ಪ್ರಸಿದ್ಧಿಯಾಗಿದೆ. ಮಂಡ್ಯದೊಳಗೆ ರಂಗನತಿಟ್ಟು ಅದ, ಅದು ಪಕ್ಷಿಧಾಮವಾಗಿದೆ. ಮಂಡ್ಯದೊಳಗೆ ಏನದ ಮಂಡ್ಯದೊಳಗೆ ಆದಿಚುಂಚನಗಿರಿಯದ ನವಿಲು ವನ್ಯಧಾಮವಾಗಿದೆ. ಇನ್ನು ಏನದಂದ್ರೆ ಹಾವೇರಿ ಜಿಲ್ಲೆ ಏನಂದ್ರೆ ರಾಣೆಬೆನ್ನೂರದೊಳಗೆ ಕೊಕ್ಕರೆ ಬೆಳ್ಳೂರು ಪಕ್ಷಿಧಾಮ ಅದ. ಯಾದಗಿರಿ ಡಿಸ್ಟಿಕ್ದೊಳಗೆ ಗೋನಾಳ ಪಕ್ಷಿಧಾಮ ಕರ್ನಾಟಕದೊಳಗೆ ದೊಡ್ಡ ಪಕ್ಷಿಧಾಮ ಅದೇ ಅದ. ನೆಕ್ಸ್ಟ್ ಬರೋದು ಇನ್ನು ಧಾರವಾಡ ಜಿಲ್ಲೆಗೆ ಏನೋ ಒಂದು ಹೆಸರು ಏನದಂದ್ರೆ ಧಾರವಾಡ. ಇದಕ್ಕೆ ಕರ್ನಾಟಕದ ಸಹಕಾರಿ ಸಂಘಗಳ ತೊಟ್ಟಿಲು ಅಂತೀವಿ. ಆದ್ರೆ ಕರ್ನಾಟಕದಲ್ಲಿ ಮೊದಲ ಸಹಕಾರಿ ಸಂಘ ಸ್ಥಾಪನೆಯಾಗಿದ್ದು ಗದಗ, ಕಣಗಿನಹಾಳ. ಆದ್ರೆ ಗದಗ ಮೊದಲು ಎಲ್ಲಿ ಇತ್ತು ಅಂದ್ರೆ ಧಾರವಾಡದಾಗೆ ಇತ್ತು. ಧಾರವಾಡ ವಿಭಜನೆಯಾಗಿ ಗದಗನೂ ಜನನ ಪಡೆದದ, ಹಾವೇರಿನೂ ಜನನ. ಹಾವೇರಿದೊಳಗಿರುವಂಥ ಸಂತರ ಬಗ್ಗೆ ಭಾಳ ಕೇಳ್ತಾರೆ. ಕನಕದಾಸರು ಹಾವೇರಿಯವರು. ಆ ನಂತರ ಏನೋ ಒಬ್ಬರು ಏನದಂದ್ರೆ ಕನಕದಾಸರು ಸರ್ವಜ್ಞ ಕವಿನೂ ಹಾವೇರಿಯವರು, ಸಂತ ಶಿಶುನಾಳ ಶರೀಫನು ಹಾವೇರಿಯವರೇ ಅದಾರ. ಹಾಗಾಗಿ ಏನಂದ್ರೆ ಕನಕದಾಸ, ಸಂತ ಶಿಶುನಾಳ ಸರ್ವಜ್ಞ ಕವಿ ಇವರೆಲ್ಲ ಎಲ್ಲಿಯವರು ಅಂದ್ರೆ ಹಾವೇರಿ. ಎಲ್ಲರಿಗೂ ಧನ್ಯವಾದಗಳು.